ಹಿಡಿದ್ರೆ ಹ್ಞೂ ಹಿಡಿದ್ರೆ ಲೈಟ್ ಚಾಲು ಇದೆಯಾ?
ಹ್ಞೂ
ಮೊದಲು ನಮಸ್ಕಾರ, ನಾನು Shivananda Belli, K R S party ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಾತಾಡೋದು. ಇವತ್ತು ನಾಗಠಾಣ ಮತಕ್ಷೇತ್ರದ ಹಾಲಹಳ್ಳಿ ಅಲ್ಲ, ಹಾಲಹಳ್ಳಿಯಲ್ಲಿ ನಾವು ಇದ್ದೀವಿ. ನೀವು ನೋಡ್ಬೋದು ಏನಪ್ಪ ಅಂದ್ರೆ ಇಲ್ಲಿ ಎಲ್ಲೆಂದರಲ್ಲಿ ಏನಪ್ಪ ಅಂದ್ರೆ ನಿಮಗೆ ಉಲ್ಟಾ ಇದೆಯಾ? ಇದು ಬಿ ಜೆ ಪಿ ಅವರು ಇವತ್ತೇನಪ್ಪ ಅಂದ್ರೆ ಈ ಎಲ್ಲ ಕರಪತ್ರಗಳನ್ನು ಹಚ್ಚ ಹಂಚಬೇಕಾದ್ರೂ ಸಟಕ್ಕೆ ಅವ್ರ ಪರ್ಮಿಷನ್ ತಗೊಳ್ಬೇಕು. ಇವ್ರೇನಪ್ಪ ಕರಪತ್ರ ತಗೊಳ್ ಮೇಲ್ಗಡೆ ಏನಪ್ಪ ಅಂದ್ರೆ ಆಯಾ ಮನೆಗಳಿಗೆ ಏನಪ್ಪ ಅಂದ್ರೆ ಹೆಸರನ್ನ ಬರೆದು ಕರಪತ್ರದಲ್ಲಿ ಈ ಥರ ಎಲ್ಲ ಮಾಡಿದ್ದಾರೆ. ಇದನ್ನ ಏನಪ್ಪ ಅಂದ್ರೆ ಕಾಂಗ್ರೆಸ್ ಅಭ್ಯರ್ಥಿಗಳು ಈ ಥರ ಎಲ್ಲ ಮಾಡಿದ್ದಾರೆ. ಯಾಕೆ ಏನಪ್ಪ ಚುನಾವಣಾ ಆಯೋಗದವ್ರು ಏನಪ್ಪ ಅಂದ್ರೆ ಇವ್ರ ಮ್ಯಾಗ ಕ್ರಮ ಆಗೋದಿಲ್ಲ, ಹೌದಾ? ಇದೇನಪ್ಪ ಅಂದ್ರೆ ಯಾವ ಥರಕ್ಕೆ ಸರಿ ಅನ್ನೋದು ಅಂತ ವಿಚಾರ. ಇದನ್ನ ನಾನು ತೋರಿಸ್ತೀನಿ ಏನಪ್ಪ ಅಂದ್ರೆ ಎಲ್ಲಂದ್ರಲ್ಲಿ ಏನಪ್ಪ ಅಂದ್ರೆ ಬಿಸಾಕಿದಾರ ಹತ್ತತ್ರ ನಿಮಗೆ. ಈಗ ಇದನ್ನು ನೀವು ನೋಡಿ, ಇದೆಲ್ಲ ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷದ
ಇವೆಲ್ಲ ಬಿಜೆಪಿ.
ಅದನ್ನು ತೋರಿ, ಅದು ಬಿಜೆಪಿ ತೋರಿ. ಇದು ಕಾಂಗ್ರೆಸ್ ಪಕ್ಷದವ್ರು ಏನಪ್ಪ ಅಂದ್ರೆ ಇಷ್ಟೆಲ್ಲ ಕರಪತ್ರಗಳನ್ನ ಹಚ್ಚಿ ಅವ್ರ ಮನೆ ಮನೆ ಇರ್ತಕ್ಕಂಥ ಅವ್ರು ಏನಪ್ಪ ವೋಟಿಂಗ್ ಕಾರ್ಡ್ಗೆ ಅವ್ರು ಕೊಡ್ತು ಕೊಟ್ಟು ಅದು ಇವತ್ತು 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 ಮಾಡಿದ್ದೆಲ್ಲ ಇದು ಇವತ್ತೇ ಇರ್ತಕ್ಕಂಥದ್ದು. ಮತ್ತೆ ಚುನಾವಣಾ ಆಯೋಗದವ್ರು ಏನು ಮಾಡ್ತಿದ್ರಿ, ಯಾಕೆ ಏನಪ್ಪ ಕ್ರಮ ತಗೋತಿಲ್ಲ? ಅದು ಏನಪ್ಪ ಅಂದ್ರೆ ಇದು ಒಂದು ನೂರು ಮೀಟರ್ ಒಳಗಡೆ ಏನಪ್ಪ ಇದು ಆಗ್ತಕ್ಕಂಥದ್ದು. ಇದು ಎಲ್ಲಿದೆ ಅಂದರೆ ದೂರ ಇಲ್ಲ, ಇದು ಒಂದು ನೂರು ಮೀಟರ್ ಒಳಗಡೆ ಬಿದ್ದಾವೆ ಇವೆಲ್ಲ. ಮತ್ತೆ ಒಂದು ನೂರು ಮೀಟರ್ ಒಳಗಡೆ ಏನಪ್ಪ ಅಂದ್ರೆ ನೀವು ಏನಪ್ಪ ಅಂದ್ರೆ ಪ್ರಚಾರ ಮಾಡೋಕೆ ಅವಕಾಶ ಮಾಡಿಕೊಡ್ತೀರಂದ್ರೆ ಮತ್ತೆ ಚುನಾವಣಾ ಆಯೋಗ ಏನು ಮಾಡ್ತಿದೆ ಅಂತ ಅನ್ನೋದು ತಿಳಿತಲ್ಲ. ನೀವು ನೋಡ್ರಿ, ನಾನು ಹೇಳ್ತೀನಿ ಸ್ಪಷ್ಟವಾಗಿ ಒಂದೆರಡು ಓದಂದ್ರೆ ಓದ್ತೀನಿ ನಿಮಗೆ. ಏನಪ್ಪ ಅಂದ್ರೆ ನಾನು ಓದಂದ್ರೆ ಹೇಳ್ತೀನಿ, ಒಂದೆರಡು ಓದಿ ಹೇಳ್ತೀನಿ ಅವ್ರಿಗೆ ಅಷ್ಟಂತೂ. ಇಲ್ಲಿ ನೇರವಾಗಿ ಏನಪ್ಪ ಅವ್ರು ಬರ್ತಾರೆ ಅಂದರೆ ಕ್ರಮ ಸಂಖ್ಯೆ ನೋಡು, ಆ ಕ್ರಮ ಸಂಖ್ಯೆ ಮುನ್ನೂರ ಮೂವತ್ತೆರಡು, ಭಾಗ ಸಂಖ್ಯೆ ನಲವತ್ತೆರಡು, ಮನೆ ನಂಬರ್ ಒಂದೂರ ಎಂಬತ್ತು, ಗೌರಾಬಾಯಿ ಇಂಗಳಿಗೆ ಅವರ ಹೆಸರನ್ನ ಬರ್ತಾರೆ, ತಂದೆ ಶಂಕರಪ್ಪ. ನೋಡ್ರಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಲಹಳ್ಳಿ ಅಂತೇಳಿ ಬರ್ತಾರೆ. ತಳಗಡೆ ಲೋಕಸಭಾ ಚುನಾವಣೆ ರಮೇಶ್ ಜಿಗಜಿಣಗಿ ಅವರಿಗೆ ನೀವು ಕಮಲಕ್ಕೆ ಓಟ್ ಹಾಕ್ರಿ ಅಂತಂದು ಇಲ್ಲಿ ಬರ್ತಾರೆ. ಅದರ ಅರ್ಥ ಏನಂದರೆ ನೀವು ಪಕ್ಷಕ್ಕೆ ಓಟ್ ಹಾಕ್ರಿ. ಮತ್ತೆ ಅವ್ರ ಭಾವಚಿತ್ರವನ್ನು ಕೊಟ್ಟಿದ್ದಾರೆ, ಮತ್ತೆ ಮೈತ್ರಿ ಆದಂಥ ಜೆ ಡಿ ಎಸ್ ಸರ್ಕಾರದನ್ನು ತೋರಿಸಿದ್ದಾರೆ. ಇದನ್ನು ಹೊರತುಪಡಿಸಿ ಇದು ರಾಜು ಆಲ್ಗೂರು ಅವರು ಏನಪ್ಪ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆಯನ್ನು ಮಾಡಿದ್ದಾರೆ. ಇದು ಕಾಂಗ್ರೆಸ್ ಪಕ್ಷದ ಸಾಕಷ್ಟು ಎಲ್ಲ ಇದಾವೆ ಎಲ್ಲ ಇವರು ಅವರು.
ಅದೊಂದು ಓದಿ ಇಟ್ರಿ.
ಇಲ್ಲಿ ನೋಡ್ರಿ, ಮನೆ ಸಂಖ್ಯೆ ಹೇಳಿದರೆ ಕ್ರಮ ಸಂಖ್ಯೆ ಕ್ರಮ ಸಂಖ್ಯೆ ಐನೂರ ಅರವತ್ತ್ಮೂರು, ಭಾಗ ಸಂಖ್ಯೆ ನಲವತ್ತೊಂದು, ಮನೆ ನಂಬರ್ ಮುನ್ನೂರ ಹದಿನಾರು, ಜ್ಯೋತಿ ಪಂಡರೀನಾಥ ನಿಂಬಾಳ್ಕರ್ ಅಂತಂದು ಹೇಳಿ ಅದು ಹೆಸರನ್ನ ಇದೆ. ಇವ್ರೇನಪ್ಪ ಈಗ ಏನಪ್ಪ ಅಂದ್ರೆ ಇದೆ ಈ ಥರ ಏನಪ್ಪ ಅಂದ್ರೆ ಹೆಸರನ್ನ ಇದೆ. ಮತ್ತು ಇಲ್ಲಿ ಏನಪ್ಪ ಈ ಥರ ಅವ್ರವ್ರ ಹೆಸರು ಮತ್ತು ನಮ್ಮ ಅವ್ರ ಚಿಹ್ನೆಯನ್ನು ನೇರವಾಗಿ ಏನಪ್ಪ ಅಂದರೆ ಇದು ಮತದಾರರಿಗೆ ಏನಪ್ಪ ಅಂದ್ರೆ ಒಂದು ಥರಕ್ಕೆ ಪರಿಣಾಮವನ್ನು ಬೀರ್ತೈತಿ. ಮತ್ತು ಮತದಾರರನ್ನ ಇವರು ಅದು ಸೆಲೆಕ್ಟ್ ಮಾಡಿ ಹಾಂ ಇದೆ ಮತಗಟ್ಟೆ ಮತಗಟ್ಟೆ ಇದೇ ಮತಗಟ್ಟೆ ಏನಪ್ಪ ಅಂದ್ರೆ ಇಲ್ಲೆಲ್ಲ ಏನಪ್ಪ ಅಂದ್ರೆ ಪೊಲೀಸ್ ಅಧಿಕಾರಿಗಳು ಕುಂತಿದ್ದಾರೆ, ಸರ್ಕಾರಿ ಅಧಿಕಾರಿಗಳು ಕುಂತಿದ್ದಾರೆ, ಇವೆಲ್ಲ ಒಳಗಡೆನೇ ಬಿದ್ದಿದ್ದಾವ.
ಮತಗಟ್ಟೆ ಎಲ್ಲದ ಮತಗಟ್ಟೆ ಕೇಳ್ರಿ. ಮತಗಟ್ಟೆ ಇಲ್ಲೇ ಅದಲ್ಲ. ಹ್ಞೂ, ಇದೇ ಮತಗಟ್ಟೆ ನೂರು ಮೀಟ್ರ್.
ಮತ್ತು ಚುನಾವಣೆ ಏನಪ್ಪ ಅಂದ್ರೆ ಇಲಾಖೆ ಏನು ಮಾಡ್ತಿದೆ ನನಗೆ ಗೊತ್ತಾಗ್ತಿಲ್ಲ ಏನಪ್ಪ ಅಂದ್ರೆ ಹೌದಾ? ಇವರು ರಾಜಾರೋಷವಾಗಿ ಈ ಥರ ಎಲ್ಲ ಏನಪ್ಪ ಒಳಗಡೆ ಹಂಚ್ತಾ ಇದ್ರು ಸಡಕ್ಕೆ ಇದು ಮತದಾರರ ಮೇಲೆ ನೇರವಾಗಿ ಪರಿಣಾಮವನ್ನು ಬೀರ್ತೈತಿ. ಇದೆಲ್ಲವನ್ನು ಯಾಕೆ ಗಮನಕ್ಕೆ ತಗೊಳ್ತಲ್ಲ ಅನ್ನುವಂಥ ವಿಚಾರ, ಹೌದಾ? ಇಲ್ಲ ನಾವು ಚುನಾವಣೆ ನಾವು ಹೀಗೆ ನಡೆಸೋದು ಅಂದರೆ ನಡೆಸಿರಿ, ಏನು ಮೇಲೆ ಚುನಾವಣೆ ನಡೆಸೋದು ಬೇಡ, ಸುಮ್ಮ ಅವನ್ನ ಯಾರೋ ಒಬ್ರು ವಿನ್ ಮಾಡ್ಕೊಂಡ್ಬಿಡ್ರಿ, ಹೌದಾ? ನೀವು ಯಾರಿಗೆ ಬೇಕಂತಿಲ್ಲ ಅವ್ರಿಗೆ ಹಾಕೊಂಡು ಬಿಡ್ರಿ ಓಟ್. ಏನು ಸುಮ್ಮನೆ ಯಾಕೆ ಇದೆಲ್ಲ ಯಾಕೆ ಸುಮ್ಮನೆ ಏನಪ್ಪ ನಮಕಾವಸ್ಥೆ ಏನಪ್ಪ ಚುನಾವಣೆ ಕೆಲಸ ಮಾಡ್ತಿದ್ವಿ. ನಮಕಾವಸ್ಥೆ ಅಂದರೆ ಸುಮ್ಮನೆ ಏನಾದ್ರು ಸುಲಭ ಮಾಡ್ಕೊಂಡು ನಮ್ಮ.
ವೋಟಿಂಗ್ ಆದ್ರೆ ಸಾಕು. ಇದು ಭಿತ್ತಿಪತ್ರ ಹಂಚಿದ್ದಾರೆ. ಭಿತ್ತಿಪತ್ರ ಹಂಚಿದ್ರು ಸಡಕ್ಕೆ ಈ ಭಿತ್ತಿಪತ್ರಕ್ಕೆ ಇಲ್ಲಿಂದ ಪರ್ಮಿಷನ್ ಬೇಕಲ್ಲ, ಪರ್ಮಿಷನ್ ತೊಗೊಂಡಿದ್ದಾರೆ. ಚುನಾವಣಾ ಆಯೋಗದಿಂದ ಪರ್ಮಿಷನ್ ತೊಗೊಂಡಿದ್ಯಾ? ಇವತ್ತೇನಪ್ಪ ಚುನಾವಣೆ ದಿನಾನೇ ಹಂಚಲಕ್ಕೆ ನಿಮಗೆ ಪರ್ಮಿಷನ್ ಇದೆಯಾ? ಆಯಾ ಮತದಾರರ ಹೆಸರನ್ನು ಹಾಕಿ ಇದನ್ನೆಲ್ಲ ಮಾಡಿದ್ದಾರೆ. ಹೌದಾ? ಇವು ಇದನ್ನು ಹಂಚಲಕ್ಕೆ ಪರ್ಮಿಷನ್ ಯಾರು ಕೊಟ್ಟರು? ಮತ್ತು ಹಂಚರ ಹಂಗಾರೆ ಈ ಎರಡು ಅಭ್ಯರ್ಥಿಗಳಿಗೆ ಯಾವ ಕ್ರಮವನ್ನು ತಗೊಳ್ತೀರಿ? ಎರಡು ಅಭ್ಯರ್ಥಿ ಮೇಲೆ ನೀವೇನಪ್ಪ ಅಂದ್ರೆ ಯಾವ ಶೋಕಾಸ್ ನೋಟಿಸನ್ನು ಹೊರಡಿಸ್ತೀರಿ? ಏನು ಮಾಡ್ತೀರಿ? ಏನಾಗ್ತೈತಿ ಅಂತ. ಹಾಗಾಗಿ ಇದನ್ನು ಗಂಭೀರವಾಗಿ ಚುನಾವಣಾ ಆಯೋಗ ಇದನ್ನು ಪರಿಗಣಿಸಬೇಕು. ಇದೇನಪ್ಪ ಅಂದ್ರೆ ಈಗಾಗಲೇ ಮತಗಟ್ಟೆ ಒಳಗಡೆ ಏನಪ್ಪ ಅಂದ್ರೆ ಈ ಥರ ಎಲ್ಲ ಆಗಿದೆ. ಒಳಗಡೆ ಏನಪ್ಪ ಅಂದ್ರೆ ಎಲ್ಲ ತೊಗೊಂಡು ಹೋಗ್ತಿದ್ದಾರೆ, ಜನ ಇದನ್ನೇ ಫಿಕ್ಸ್ ಮ್ಯಾಟರ್ನಲ್ಲಿ ಮಾಡ್ತಿದ್ದಾರೆ. ಇದು ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಪಕ್ಷಗಳ ದುರಹಂಕಾರದ ಮತ್ತು ಏನಪ್ಪ ಅಂದ್ರೆ ಭ್ರಷ್ಟಾಚಾರಕ್ಕೆ ಸಂಕೇತ ಎಲ್ಲ ಥರ ಆಗಿದೆ. ಹಾಗೆ ದಯವಿಟ್ಟು ಏನು ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು, ಚುನಾವಣಾ ಆಯೋಗ ಗಂಭೀರವಾಗಿ ಪರಿಗಣಿಸಬೇಕು. ನಮ್ಮ ಹಿಂದ್ಗಡೆ ಏನಪ್ಪ ಅಂದ್ರೆ ಹತ್ತತ್ರ ಏನಪ್ಪ ಅಂದ್ರೆ ಒಂದು ಹತ್ತು ಇಪ್ಪತ್ತು ಫೂಟ್ನಲ್ಲಿ ಹತ್ತು ಫೂಟ್ ಇದ್ದಾರೆ, ಹತ್ತು ಫೂಟ್ನಲ್ಲಿ ಪೊಲೀಸ್ ಇಲಾಖೆಯವರು ಇದ್ದಾರೆ. ಏನು ಈಗ ಇಲ್ಲೇ ಎರಡು ಮತಗಟ್ಟೆಗಳಿದ್ದಾವೆ. ಯಾಕೆ ನಮ್ಗೆ ಲೈವ್ ಬರೋ ಉದ್ದೇಶ ಏನಂದರೆ ಜನತೆ ಯಾವಾಗ ಸತ್ಯ ಗೊತ್ತಾಗಬೇಕಲ್ಲ. ಈ ಥರ ಮಾಡ್ಲಿಕ್ಕೆ ಏನಪ್ಪ ಅಂದ್ರೆ ಇದು ವಿಜಯಪುರ ಜಿಲ್ಲೆಯಲ್ಲಿ ನಾನು ಮಾತಾಡೋದು ವಿಜಯಪುರ ಜಿಲ್ಲೆಯ ಏನು ಲೋಕಸಭಾ ಚುನಾವಣೆ ಏನಪ್ಪ ಅಂದ್ರೆ ಅಭ್ಯರ್ಥಿ ಅಂತ ಇಲ್ಲೇ ಇದ್ದಾರೆ ಗಣಪತಿ ರಾಠೋಡ್ ಅವರು ಅಭ್ಯರ್ಥಿ ಅಭ್ಯರ್ಥಿ ಬಡವ ಇದ್ದಾನೆ. ಅವೆಲ್ಲ ಇವೆಲ್ಲ ಪ್ರಿಂಟ್ ಮಾಡೋದು, ದಗಲ್ಬಾಜಿ ಮಾಡೋದು ಇಂಥವೆಲ್ಲ ನಮ್ಮ ಪಕ್ಷದಲ್ಲಿ ಇಲ್ಲ. ನಮ್ಮ ಪಕ್ಷದಲ್ಲಿ ಏನು ಏನು ಮಾಡೋದು, ನೇರವಾಗಿ ಏನಪ್ಪ ಅಂತೀವಿ, ಒಳ್ಳೇದು ಮಾಡ್ತೀವಿ, ಹಾಕ್ತೀವಿ ಅಂತ ಹೇಳ್ತೀವಿ. ಆದರೆ ಇದು ಈ ಥರಕ್ಕೆ ಏನಪ್ಪ ಆಗ್ತದೆ. ಇವೆಲ್ಲ ಪಾಂಪ್ಲೆಟನ್ನು ಇಟ್ಕೊಳ್ರಿ. ಇದನ್ನು ಇಟ್ಕೊಂಡು ನಾವು ನಾಳೆ ಚುನಾವಣಾ ಆಯೋಗ ಆಯೋಗದವರಿಗೆ ದೂರನ್ನು ಸಲ್ಲಿಸ್ತೀವಿ. ಮತ್ತು ಈ ಥರ ಏನಪ್ಪ ಅಂದ್ರೆ ಬದುಕನ್ನು ಸಾಗಿಸೋದಕ್ಕೆ ಸಾಗಿಸಿ ಏನು ಸಾಧಿಸ್ತಾರೆ ಏನು ಗೊತ್ತಿಲ್ಲ. ಆದರೆ ಇದು ಈ ಥರಕ್ಕೆ ಏನಪ್ಪ ಅಂದ್ರೆ ಜನರನ್ನ ಏನಪ್ಪ ಅಂದ್ರೆ ಮೋಸಗೊಳಿಸುವಂಥ ಎಲ್ಲ ಲಕ್ಷಣಗಳು. ಹಾಗಾಗಿ ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಜನ ಜಾಗೃತ ಆಗಬೇಕು ಮತ್ತು ಏನಪ್ಪ ಅಂದ್ರೆ ಚುನಾವಣಾ ಆಯುಕ್ತರು ಇದ್ರ ಮೇಲೆ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾನು ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಮತ್ತೆ ನಾನು ಮುಂದಿನ ಲೈವ್ ವಿಡಿಯೋ ಭೇಟಿ ಆಗ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶರಣು ಶರಣಾರ್ಥಿ, ನಮಸ್ಕಾರ.